ಭಾರತೀಯ ಸಂಸ್ಕೃತಿಯಲ್ಲಿ ಪಿತೃಪಕ್ಷ ಅತ್ಯಂತ ಪವಿತ್ರವಾದ ಕಾಲ ಎಂದು ಪರಿಗಣಿಸಲಾಗಿದೆ. ಇದು ಭಾದ್ರಪದ ಮಾಸದ ಪೂರ್ಣಿಮೆಯಿಂದ ಅಶ್ವಯುಜ ಅಮಾವಾಸ್ಯೆಯ ತನಕ ಸುಮಾರು 15 ದಿನಗಳ ಕಾಲ ಆಚರಣೆ ಮಾಡಬಹುದಾಗಿದೆ. ಈ ದಿನಗಳಲ್ಲಿ ನಮ್ಮ ಪೂರ್ವಜರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಶ್ರಾದ್ದ, ತರ್ಪಣ ಹಾಗೂ ಅವರವರ ಆಚರಣೆಗಳಿಗೆ ತಕ್ಕಂತೆ ಪಿತೃ ಕಾರ್ಯಗಳನ್ನು ಮಾಡುವ ಸಂಪ್ರದಾಯವಿದೆ. ವೇದ ಹಾಗೂ ಕೆಲವು ಪುರಾಣಗಳಲ್ಲಿ ಈ ದಿನಗಳಲ್ಲಿ ಪಿತೃಗಳಿಗೆ ಅರ್ಪಿಸುವ ಆಹಾರ, ನೀರು ಹಾಗೂ ಧಾನ್ಯಗಳು ನೇರವಾಗಿ ಅವರಿಗೆ ತಲುಪುತ್ತವೆ ಎಂದು ಹೇಳಲಾಗುತ್ತದೆ. ಹೀಗೆ ಪಿತೃಕಾರ್ಯವನ್ನು ಮಾಡಿದರೆ ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ. ಇದರಿಂದ ಪಿತೃಗಳು ತೃಪ್ತರಾಗಿ ತಮ್ಮ ಮುಂದಿನ ಪೀಳಿಗೆಗಳನ್ನು ಐಶ್ವರ್ಯ, ಆರೋಗ್ಯ ಹಾಗೂ ಸಮೃದ್ಧಿಗಳನ್ನು ನೀಡಿ ಹರಸುತ್ತಾರೆ ಎಂಬ ನಂಬಿಕೆ ಇದೆ. ಈ ಪಿತೃಪಕ್ಷ ಆಚರಣೆಗಳಿಗೆ ಸಂಬಂಧಿಸಿದಂತೆ Mahabharat ಹಾಗೂ Ramayan ಗಳಲ್ಲೂ ಕೆಲವು ಕಥೆಗಳಿವೆ. ಹಾಗಾದರೆ ಅವುಗಳನ್ನು ತಿಳಿಯೋಣ ಬನ್ನಿ. Mahabharatದಲ್ಲಿ ಯುಧಿಷ್ಠಿರನಿಗೆ ಯಕ್ಷನು ಪಿತೃಧರ್ಮದ ಮಹತ್ವವನ್ನು ಬೋಧಿಸಿದ್ದಾನೆ. Mahabharatದ ಯಕ್ಷ ಪ್ರಶ್ನೆಯ ಕುರಿತ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ಇದೆ. ನೋಡದಿದ್ದವರು ದಯವಿಟ್ಟು ನೋಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ. Mahabharatದ ಮತ್ತೊಂದು ಕಥೆಯೂ ಸಹ ಪಿತೃಪಕ್ಷದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. Kurukshetra ಯುದ್ಧದಲ್ಲಿ ಸತ್ತ ಕರ್ಣನು ಸ್ವರ್ಗಕ್ಕೆ ಹೋಗುತ್ತಾನೆ. ಅಲ್ಲಿ ಕರ್ಣನು ತಿನ್ನಲು ಆಹಾರವನ್ನು ಕೇಳುತ್ತಾನೆ. ಆಗ ಅನ್ನದ ಬದಲು ಸ್ವರ್ಗದಲ್ಲಿ ಅವನಿಗೆ ಬಂಗಾರ, ಆಭರಣ, ಹಣ, ಮುತ್ತು ರತ್ನಗಳನ್ನು ತಿನ್ನಲು ನೀಡುತ್ತಾರೆ. ಕರ್ಣನು ಬೇಸರಗೊಂಡು, ನಾನು ನನ್ನ ಜೀವನದುದ್ದಕ್ಕೂ ದಾನ ಧರ್ಮಗಳನ್ನು ಮಾಡಿರುವೆ, ನನಗೇಕೆ ತಿನ್ನಲು ಆಹಾರವನ್ನು ನೀಡುತ್ತಿಲ್ಲ ಎಂದು ಇಂದ್ರನನ್ನು ಪ್ರಶ್ನಿಸುತ್ತಾನೆ. ಇಂದ್ರನು, ನೀನು ನಿನ್ನ ಜೀವನದುದ್ದಕ್ಕೂ ಬರೀ ಬಂಗಾರ, ಬೆಳ್ಳಿ, ಭೂಮಿ ಹಾಗೂ ಆಭರಣಗಳನ್ನು ದಾನ ಮಾಡಿರುವೆ. ಎಂದಿಗೂ ನೀನು ನಿನ್ನ ಪಿತೃದೇವತೆಗಳಿಗೆ ಅನ್ನ, ನೀರು, ಶ್ರಾದ್ದ ಹಾಗೂ ತರ್ಪಣಗಳನ್ನು ನೀಡಿಲ್ಲ. ಇದರಿಂದಲೇ ಇಲ್ಲಿ ನಿನಗೆ ತಿನ್ನಲು ಅನ್ನ ದೊರೆಯುತ್ತಿಲ್ಲ ಎಂದು ತಿಳಿಸುತ್ತಾನೆ. ಈ ವಿಚಾರವನ್ನು ಕೇಳಿ ಬೇಸರಗೊಂಡ ಕರ್ಣನು ಪಿತೃ ಕಾರ್ಯಗಳನ್ನು ಪೂರ್ಣಗೊಳಿಸಲು ತನಗೊಂದು ಅವಕಾಶ ಕೊಡುವಂತೆ ಸ್ವರ್ಗಾಧಿಪತಿಯಾದ ಇಂದ್ರನನ್ನು ಬೇಡಿಕೊಳ್ಳುತ್ತಾನೆ. ಕರ್ಣನ ಬೇಡಿಕೆಗೆ ಒಲಿದ ಇಂದ್ರನು ಕರ್ಣನಿಗೆ 15 ದಿನಗಳ ಕಾಲಾವಕಾಶವನ್ನು ಕೊಡುತ್ತಾನೆ. ಈ ಕಾಲಾವಕಾಶದಲ್ಲಿ ಕರ್ಣನು ಭೂಮಿಗೆ ಬಂದು ತನ್ನ ಪಿತೃ ದೇವತೆಗಳಿಗೆ ಶ್ರಾದ್ದ, ತರ್ಪಣ ಹಾಗೂ ಅನ್ನ ಆಹಾರಗಳನ್ನು ಅರ್ಪಿಸಿ ಪ್ರಾರ್ಥಿಸಿಕೊಳ್ಳುತ್ತಾನೆ. ಕರ್ಣನು ನೀಡಿದ ಆಹಾರವನ್ನು ಸ್ವೀಕರಿಸಿದ ಪಿತೃದೇವತೆಗಳು ತೃಪ್ತರಾಗಿ ಅವನಿಗೆ ಆಶೀರ್ವಾದ ನೀಡುತ್ತಾರೆ. ಕರ್ಣನು ಮತ್ತೆ ಸ್ವರ್ಗಕ್ಕೆ ಮರಳುತ್ತಾನೆ. ಕರ್ಣನ ಶ್ರದ್ಧೆಗೆ ಮೆಚ್ಚಿದ ಇಂದ್ರನು, ನೀನು ಮಾಡಿದ ಈ ಪಿತೃಕಾರ್ಯದ ಕಾಲ ಮುಂದೆ ಪಿತೃಪಕ್ಷ ಎಂದು ಪ್ರಸಿದ್ಧಿಯಾಗಲಿ. ಎಲ್ಲ ಪಿತೃದೇವತೆಗಳು ಅವರ ಮುಂದಿನ ಪೀಳಿಗೆಗಳಿಂದ ಅನ್ನ ಮತ್ತು ಆಹಾರಗಳನ್ನು ಸ್ವೀಕರಿಸುವುದಕ್ಕೆ ಪ್ರತ್ಯೇಕ ಕಾಲವಾಗಲಿ ಎಂದು ಆಶೀರ್ವದಿಸಿದನು.